ಸಮಾನತೆ ಹಕ್ಕಿದೆ. ಎಲ್ಲರೂ ನಾವು ಈ ದೇಶದ ಮೂಲ ನಾಗರಿಕರು, ಮೂಲ ನಾಗರಿಕರು. ಮನುಷ್ಯತ್ವವಿಲ್ಲದಂಥವ್ರು ಏನೇನೋ ಹೇಳ್ತಾರೆ. ಮನುಷ್ಯತ್ವವಿಲ್ಲದವ್ರು ಸಿದ್ದರಾಮಯ್ಯನವರು ಯಾವ ಗುತ್ತಿಗೆ ಆಧಾರದ ಮೇಲೆ 4% ಏನೋ ಅಲ್ಪಸಂಖ್ಯಾತರ ಸಮುದಾಯದ ಗುತ್ತಿಗೆದಾರ ಕೊಟ್ಟಿದ್ದಕ್ಕೆ ಹಲಾಲ್ ಬಜೆಟ್, ಆ ಬಜೆಟ್, ಈ ಬಜೆಟ್, ಒಂದು ಸಮುದಾಯವನ್ನು ಟೀಕೆ ಮಾಡುವಂಥವ ನೀನು ಮೊದಲು ಮನುಷ್ಯನೋ ಏನು ಅಧರ್ಮಿ ಅದು ಅದೆಯೋ ಮೊದಲು ನೀನು ತಿಳ್ಕೋಬೇಕು. ಅಂಥವ್ರ ವಿರುದ್ಧ ನಾವು ಧ್ವನಿ ಎತ್ತಲಿಕ್ಕೆ ನಾವು ಯಾವಾಗಲೂ ಸದಾ ಸಿದ್ಧರಿದ್ದೇವೆ. ಯಾವ ಸೈನಿಕರಂತೆ ರಾಷ್ಟ್ರೀಯ ಅಹಿಂದ ಸಂಘಟನೆಯ ಪ್ರತಿಯೊಬ್ಬ ಪದಾಧಿಕಾರಿಗಳು ನಾವು ಅವ್ರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಕೂಡ ರೆಡಿ ಇದ್ದೇವೆ. ನಾನು ಹೇಳೋದಿಷ್ಟೇ, ನಾನು ಕೋಟಿಗೆ 2 ಕೋಟಿ 10 ಕೋಟಿ ರೂಪಾಯಿ ಖರ್ಚು ಮಾಡಿದಂಥ ಮನೆಯಲ್ಲಿ ಏನಾದರೂ ನನ್ನ ಪ್ರಾಣ ಹೋಗೈತಂತ ಅಂದ್ರೆ, ಒಂದು ಗಳಿಗೆ ಒಂದು ತಾಸು ಏನಾದರೂ ಹೆಚ್ಚಾಗೈತೆ ಅಂದ್ರೆ ಮೊದಲು ತಗೊಂಡೋಗ್ರಿ ಅಂತ ಹೇಳ್ತಾರ. ಎಲ್ಲೈತಿ? ನಾ ಮನೆ ಕಟ್ಟಿದ್ದು ಇಲ್ಲೇ ಇರ್ತೈತಿ, ನಾನು ಹೋಗ್ತೇನೆ. ಇರುವಷ್ಟು ದಿವಸ ಜೀವನ ನಂದಲ್ಲ. ಎಲ್ಲರನ್ನು ಪ್ರೀತಿಸ್ಬೇಕು. ಎಲ್ಲರನ್ನ ಪ್ರೀತಿಸದಂತ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಜಗತ್ತನ್ನೇ ಗೆದ್ರಲ್ಲ. ಅವರ ಹೃದಯದಲ್ಲಿ ಸುಮಾರು ನೂರಾರು ಕೋಟಿ ಜನರಿದ್ದಾರೆ. ಪ್ರವಾದಿಗಳು ಹೋರಾಟದಿಂದ ಗೆಲ್ಲಿಲ್ಲ. ಅವ್ರಿಗಾದಂಥ ಅಪಮಾನ, ಅವಮಾನ, ನೋವು ನಲ್ಲಿ ಒಂದಲ್ಲ ಎರಡಲ್ಲ, ಅವ್ರ ಮೇಲೆ ಎಂತೆಂಥ ಅಪಮಾನ ಅವಮಾನಗಳದು ಅಪವಾದಗಳು ಬಂದು ಎಲ್ಲವನ್ನು ಸಹಿಸಿದ. ಅದಕ್ಕೆ ಉತ್ತರ ಒಂದೇ, ಬರೇ ಮುಗುಳ್ನಗೆ, ಬರೇ ಮುಗುಳ್ನಗೆ. ನಮ್ಮ ಶ್ರಮದಲ್ಲಿ ಅವರು ಪಾಲ್ಗೊಂಡು ಅವರು ಬೆವರಿನ ಹನಿ ಭೂಮಿಗೆ ಚೆಲ್ಲಿದರ್ರಿ. ನಮ್ಮ ಶ್ರಮದಲ್ಲಿ ಪಾಲ್ಗೊಂಡವರು ಅವರು ಬೆವರಿನ ಹನಿಯನ್ನ ಭೂಮಿಗೆ ಚೆಲ್ಲಿದ ಮೇಲೆ ಪ್ರವಾದಿಗಳಾದರು. ಹಂಗ ಶಾಂತಿಲಿಂದ ಗೆಲ್ಬೇಕು. ಶಾಂತಿಲಿಂದ ಜಗತ್ತನ್ನು ಗೆದ್ದಂಥ ಪ್ರವಾದಿಗಳು ಇವತ್ತು ಸೂರ್ಯ ಚಂದ್ರ ಇರೋ ಮಠ ಅವರ ಹೆಸರು ಅಜರಾಮಜರವಾಗಿರ್ತೈತಲ್ಲ. ಅಂತ ಕಾಯಕವನ್ನು ಮಾಡ್ಬೇಕು ಹೇಳ್ತಾರ ಅವರು. ಉಪವಾಸ ರಂಜಾನ್ ಉತ್ತಮ ತಿಂಗಳು, ಇದು ಒಳ್ಳೆಯ ತಿಂಗಳ. ಹಸಿವನ್ನ ಜ್ಞಾನ ನಮಗೆ ಗೊತ್ತಾಗಬೇಕಲ್ಲ. ಚಂದಿಗೆ ಒಂದು ಹೊತ್ತು ಊಟ, ಎರಡು ಹೊತ್ತು ಫಸ್ಟ್ ಕ್ಲಾಸ್ ನಾಷ್ಟಾ, ಒಂದು ಹೊತ್ತು ನಾಷ್ಟ, ಎರಡು ಹೊತ್ತು ಹೊಟ್ಟೆ ತುಂಬ ಊಟ ಮಾಡಿ ನಾವು ಅಡ್ಡಾಡಿದಾಗ ಹಸಿವಿನ ಬೆಲೆ ನಮಗೆ ಗೊತ್ತಾಗಲ್ಲ. ಹಸಿವಿನ ಬೆಲೆ ಗೊತ್ತಾಗ್ಬೇಕು. ನೀನು ದುಡಿದಂಥ ಶ್ರಮದಲ್ಲಿ, ನಿನ್ನ ಪರಿಶ್ರಮದ ದುಡ್ಡಿನಲ್ಲಿ ನೀನು ಮಕ್ಕಾಕ ಬಂದೇನಿತ್ತಲ್ಲ, ಭಗವಂತನ ದರ್ಶನವನ್ನು ಮಾಡ್ಕೊಂಡು ಹೋಗಿ ಹೇಳಿದಂಥವ್ರು ಯಾರು? ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು. ನೀನು ದುಡಿದಂಥ ದುಡ್ಡಲ್ಲಿ, ನೀನು ದುಡಿದಂಥ ದುಡ್ಡಲ್ಲಿ ಮುಕ್ಕಾಲ ಭಾಗವನ್ನು ದಾನವನ್ನು ಮಾಡು. ದಾನ ಯಾರಿಗೆ ಮಾಡಂದ್ರೆ ಅವರು? ನೀನು ಮನುಷ್ಯರಿಗೆ ದಾನ ಮಾಡು. ಯಾರಿಗೆ ಮೈ ತುಂಬ ಬಟ್ಟೆ ಇಲ್ವೋ, ಯಾರು ಹಸುವಿನಿಂದ ಬಳಲ್ತಾ ಇದ್ದಾರೋ, ಯಾರ ಮನೆಯಲ್ಲಿ ಕಷ್ಟ ಐತೋ ಅವರ ಕಷ್ಟವನ್ನು ದೂರ ಮಾಡು, ಅವ್ರಿಗಂತೂ ಅನ್ನವನ್ನು ಹಾಕನ್ನುವಂಥ ಸಂದೇಶನ ಹಜರತ್ ಮೊಹಮ್ಮದ್ ಪೈಗಂಬರ್ ಅವತ್ತೇ ಕೊಟ್ಟರು. ಅದಕ್ಕೆ ಬಸವಣ್ಣ ಏನ್ ಮಾಡಿದ? ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ.
ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ವಣ್ಣ ಕಳಸುವಯ್ಯ ಕೂಡಲ ಸಂಗಮ ದೇವ. ಬಾರೋ, ನೀನು ಮನುಷ್ಯ, ದುಡಿ ಕಾಯಕ ಮಾಡು, ಹೊಟ್ಟೆ ತುಂಬ ಊಟ ಮಾಡು, ದುಡಿ, ನಿನ್ನ ದುಡಿಮೆಯಲ್ಲಿ ದೇವರಿದ್ದಾನ, ಮತ್ತೆಲ್ಲಿ ಇಲ್ಲ, ನೀನು ದುಡಿ ಕಾಯಕ ಮಾಡು, ಮನುಷ್ಯನಾಗಿ ಬದುಕನ್ನುವಂತ ಮಾತನ್ನ ಬಸವಣ್ಣನವರು ಹೇಳಿದ್ರು. ಅಂದಲ್ಲಿ ಬಸವಣ್ಣ ಸೂರ್ಯ ಚಂದ್ರವರು ಎಲ್ಲಿ ಮಟ್ಟ ಇರ್ತಾರೋ ಅಲ್ಲಿ ಮಟ್ಟ ಬಸವಣ್ಣ ಜೀವಂತವಾಗಿ ಇರ್ತಾನ. ಬುದ್ಧ ಎಂತ ಚಾರಿತ್ರ್ಯ ರೀ. ಒಂದು ಬುದ್ಧೊಂದು ಕತೆ ಕೇಳ್ಬಿಟ್ರೆ ಮೈ ಜುಮ್ ಅಂತೈತಿ. ಯಾವ ಬರುವಂತ ಅಪಮಾನ ಅವಮಾನಗಳನ್ನ ಸಹಿಸಿಕೊಂಡು ಮುಟ್ಟದೆ ಇರ್ತಕ್ಕಂಥ ಬಹಳ ಒಂದು ಸೂಕ್ಷ್ಮ ವಿಷಯ ಹೇಳ್ತೀನಿ, ಎಲ್ಲರೂ ಗಮನ ಕೊಡ್ರಿ. ಯಾರನ್ನು ಮುಟ್ಟಿದ್ರೆ ಮೈಲಿಗೆ ಆಗ್ತಾರೋ, ಯಾರು ಗುಡಿಯೊಳಗೆ ಬಂದ್ರೆ ಗುಡಿ ಮೈಲಿಗೆ ಆಗ್ತೈತೋ, ಊರೊಳಗೆ ಬಂದ್ರೆ ಊರು ಮೈಲಿಗೆ ಆಗ್ತೈತೋ, ನೀರನ್ನು ಮುಟ್ಟಿದ್ರೆ ನೀರು ಮೈಲಿಗೆ ಆಗ್ತೈತೋ ಅನ್ನುವಂಥ ಸಮಾಜದಲ್ಲಿ ಹುಟ್ಟಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಸರಿ ಸರಿ, ಆಯ್ತು.
ಅವ್ರಿಗಾದಂಥ ಅಪಮಾನ ಅವಮಾನ ಮೋಸ್ಟ್ಲಿ ಜಗತ್ತಿನೊಳಗೆ ಯಾರಿಗಾಗಿಲ್ಲ. ಅಂತ ಅಪಮಾನ ಅವಮಾನಗಳನ್ನ ಸಹಿಸಿಕೊಂಡಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಕೊಳೆಯನ್ನೇ ತೊಳೆದ್ರು. ಹೇಳ್ಬೋದಾಗಿತ್ತು ಅವರು, ಸರಫರಾಜ್ ನೀನು ಕತ್ತಿ ತಗೋ, ವಿಲಾಸ್ ಅವರು ನೀನೊಂದು ಕತ್ತಿ ತಗೋ, ಮುತ್ತಣ್ಣ ನೀನೊಂದು ಕತ್ತಿ ತಗೋ, ಹೋರಾಟ ಮಾಡಿವರು ಇವರ ವಿರುದ್ಧ, ಮನುವಾದಿಗಳ ವಿರುದ್ಧ ಹೋರಾಟ ಮಾಡ ಅಂತ ಅನ್ಲಿಲ್ಲ. ಬರುವಂತ ಅಪಮಾನ ಅವಮಾನಗಳನ್ನ ಸಹಿಸಿಕೊಂಡು ಅವರ ಜ್ಞಾನ, ಅವರ ಪಾಂಡಿತ್ಯ, ದಿವ್ಯವಾಗಿ ಆಳವಾದಂಥ ಪಾಂಡಿತ್ಯದಿಂದ ಏನು ಮಾಡಿದ್ರು ಅಂದ್ರೆ ಆ ಸಂಕಷ್ಟದಿಂದ ನಮ್ಮನ್ನ ದೂರ ಮಾಡಿದ್ರು. ಯಾರು ನಮ್ಮನ್ನ ಪಶುಗಳಂತೆ ನೋಡ್ತಿದ್ರಲ್ಲ ಅದರಿಂದ ದೂರ ಮಾಡಿ ನಮ್ಮನ್ನೆಲ್ಲರನ್ನು ಮನುಷ್ಯರಾಗಿ ಮಾಡಿದಂತ ನಿಜವಾದ ದೇವರು ಯಾರಪ್ಪ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನಿಮಗೆ ನಮಗೆಲ್ಲರಿಗೂ ಸ್ವತಂತ್ರದ ಹಕ್ಕನ್ನು ಕೊಟ್ಟವರು. ಅಭಿವ್ಯಕ್ತಿ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯ, ಮಾತನಾಡುವಂತ ಸ್ವಾತಂತ್ರ್ಯ, ಬದುಕುವಂತ ಸ್ವಾತಂತ್ರ್ಯ, ನನ್ನ ಧರ್ಮದ ಜಾಗೃತಿ, ನನ್ನ ಧರ್ಮದ ರಕ್ಷಣೆ, ಅದರ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದಕ್ಕ ನಮ್ಮ ಉಸಿರಿರುವ ಮಟ್ಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮರೆಯಬಾರದು. ನಮ್ಮ ದೇಶದ ಸಂವಿಧಾನವನ್ನ ಮರೆಯಬಾರದು. ನಾವೆಲ್ಲರೂ ಭಾರತೀಯರು. ನಮ್ಮದು ಯಾವುದೇ ಧರ್ಮ ಇರಬಹುದು, ಎಲ್ಲದಕ್ಕಿಂತ ಶ್ರೇಷ್ಠವಾದ ಧರ್ಮ ಮಾನವೀಯತೆ ಧರ್ಮ, ಶ್ರೇಷ್ಠವಾದ ಧರ್ಮ. ನಾವೆಲ್ಲರೂ ಇಲ್ಲಿ ಏನು ಕೂಡಿದ್ದೇವಲ್ಲ, ಇದು ದೊಡ್ಡ ಧರ್ಮ ರೀ. ಯಾವ ರಂಜಾನ್ ತಿಂಗಳಲ್ಲಿ ರೋಜಾವನ್ನು ಬಿಟ್ಟು ಬಂದು ನೀವು ಸಮಯ ಆಗ್ಲಿಕ್ಕೆ ಬಂತೈತೆ ರಂಜಾನ್ ಇದು ನಮಾಜ್ಗೆ ಹೋಗ್ಲಿಕ್ಕೆ. ನಾನು ಕೂಡ ಅಜಾನ್ ಕೊಡ್ತೇನೆ, ನಾನು ಕೂಡ ನಮಾಜ್ ಮಾಡ್ತೇನೆ.
ನಾನು ಕೂಡ ಭಜನೆ ಮಾಡ್ತೀನಿ, ನಾನು ಕಾಳಿ ಓದ್ತೀನಿ, ತಬಲಾ ಬಡಿತೀನಿ, ಹಾರ್ಮೋನಿಯಂ ಬಾರಿಸ್ತೀನಿ, ಜೀಸಸ್ ಪ್ರೇಯರ್ ಮಾಡ್ತೀನಿ. ಎಲ್ಲ ಧರ್ಮವನ್ನು ಪ್ರೀತಿಸ್ಬೇಕು, ಗೌರವಿಸ್ಬೇಕು, ಆನಂದಿಸ್ಬೇಕು. ಭೂಮಿ ಮೇಲೆ ಹುಟ್ಟಬಾರ್ದಾಗಿ ಹುಟ್ಟುಬಿಟ್ಟೇವಲ್ಲ, ಹುಟ್ಟಿದ ಮೇಲೆ ನಾವೆಲ್ಲರೂ ತಮ್ಮ ರೀತಿ ಬದುಕಬೇಕಲ್ಲ. ಒಂದ್ಸರಿ ಬರ್ತೇನೆ ಸರ್ಫರಾಜ್, ನಾನು ಬಂದಿಲ್ಲ ಅಜಾನ್ ಕೊಟ್ಟು ನಮಾಜ್ ಮಾಡಿ ಹೋಗ್ತೀನಿ, ನಮಾಜ್ ಮಾಡಿ ಹೋಗ್ತೀನಿ, ಅಜಾನ್ ಕೊಟ್ಟು ನಮಾಜ್ ಮಾಡಿ ಹೋಗ್ತೀನಿ. ಒಂದು ಶಬ್ದ ಕೂಡ ನಂದೆಲ್ಲಿ ಮಿಸ್ಟೇಕ್ ಆಗಲ್ಲ. ಯಾಕೆ ಇದು ಅಭಿಮಾನದಿಂದ ಹೇಳ್ತೀನಿ? ನಾನು ಕೂಡ ಒಬ್ಬ ಪ್ರವಾದಿಗಳ ಅಭಿಮಾನಿ. ಅವರ ತತ್ವ ಸಿದ್ಧಾಂತಗಳನ್ನು.